ಬನ್ನಿ, ಮಾವಿನಕಾಯಿ ಸಿಕರಣೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಇವಾಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಒಂದು ಮಾವಿನಕಾಯಿ ಸಿಕರಣೆ ಅತಿ ಶೀಘ್ರದಲ್ಲಿ. ಮೊದಲಿಗೆ ಮಾವಿನಕಾಯಿನ ತಗೊಂಡು ಅದನ್ನು ತೊಳ್ಕೊಂಡು ಅದರ ತುಂಬನ್ನು ತೆಗೆದುಬಿಟ್ಟು ಅದನ್ನ ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಮಾಡಿಬಿಟ್ಟು ಒಳಗಡೆ ಇರೋ ಚಿಪ್ಪನ್ನ ತೆಗೆದುಬಿಟ್ಟು ಆಮೇಲೆ ಸಿಪ್ಪೆಯಲ್ಲಿರೋ ಎಲ್ಲ ರಸನೂ ಕೂಡ ಬೌಲ್ಗೆ ಹಾಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಸವರ್ಕೊಂಡು ಹಾಕೋಬೇಕು, ಅದರಲ್ಲಿ ಏನೂ ಇಲ್ಲದೆ ಇರೋ ಥರ. ನೋಡಿ, ಈ ಥರ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಆಗಿರುತ್ತೆ ಅದು, ಏನು ಸಿಪ್ಪೆಯಲ್ಲಿ ರಸ ಉಳಿಯಲ್ಲ. ಎಷ್ಟಾದರೆ ಸಾಕು. ಇವಾಗ ಚಿಪ್ಪಲ್ಲಿರೋದನ್ನು ಕೂಡ ತಗೋತಾ ಇದ್ದೀನಿ ನೋಡಿ. ಕ್ಲೀನಾಗಿ ನೋಡಿ, ಸ್ವಲ್ಪ ಉಳಿದಿದೆ ಅಷ್ಟೇ ಚಿಪ್ಪಲ್ಲಿ. ಇವಾಗ ಅದನ್ನು ಕೂಡ ಎಲ್ಲ ತಗೊಂಡಾಯ್ತು. ಇವಾಗ ಚಿಪ್ಪಲ್ಲಿರೋದನ್ನ ಇನ್ನೊಂದು ಚೂರು ಇದು ಮಾಡ್ಕೊಂಡು ಇವಾಗ ಚಿಪ್ಪನ್ನ ಸೈಡಿಗೆ ಇಟ್ಬಿಟ್ಟು ಇವಾಗ ನೋಡಿ, ಬೆಲ್ಲದ ನೀರನ್ನ ನಾನು ಸೋದಿಸಿಟ್ಕೊಂಡಿದ್ದೆ ಬೆಲ್ಲನ. ಇವಾಗ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡ್ರೆ ಮಿಕ್ಸ್ ಮಾಡಿದ್ರೆ ಮುಗೀತು ನೋಡಿ. ಹೇಗೆ ಮಾವಿನಕಾಯಿ ಸಿಕರಣೆ ರೆಡಿ.